Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಭಾರತೀಯ ಕಂಪನಿಗಳಿಗೆ H-1B ಕಂಟಕ, ಔಟ್ಸೋರ್ಸಿಂಗ್ ಮೇಲೆ ಒತ್ತಡ ಹೆಚ್ಚಳ. ಅಮೆರಿಕದ H-1B ವೀಸಾಗಳ ಸುತ್ತ ಸೃಷ್ಟಿಯಾಗಿರುವ ಅನಿಶ್ಚಿತತೆ ಭಾರತೀಯರಿಗೆ ಮತ್ತು ಭಾರತೀಯ IT ಕಂಪನಿಗಳಿಗೆ ಸವಾಲುಗಳನ್ನು ತಂದೊಡ್ಡಿದೆ. ಹೊಸ H-1B ವೀಸಾಗಳ ಮೇಲೆ ಭಾರತದ ಕಂಪನಿಗಳು ಡಿಪೆಂಡ್ ಆಗೋದನ್ನ ಕಡಿಮೆ ಮಾಡಿಕೊಂಡಿರುವುದಾಗಿ ಸುದ್ದಿಯಾಗಿತ್ತು. ಆದರೆ ಭಾರತೀಯ IT ದಿಗ್ಗಜರಾದ TCS ಮತ್ತು ಇನ್ಫೋಸಿಸ್ ನಂತಹ ಕಂಪನಿಗಳ ಮೇಲೆ ವೀಸಾ ಶುಲ್ಕ ಏರಿಕೆಯು ನಿರ್ಧಾರ ತೀವ್ರ ಒತ್ತಡವನ್ನ ಹೇರ್ತಿರುವುದಾಗಿ ವಿಶ್ಲೇಷಣೆಗಳು ಹೇಳುತ್ತಿವೆ. ಸೆಪ್ಟೆಂಬರ್ನಲ್ಲಿ ಅಮೆರಿಕದ ಅಧ್ಯಕ್ಷ Donald Trump H one B ವೀಸಾಗಳ ಅರ್ಜಿ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಏರಿಸುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಅದರಿಂದ ಇಡೀ ಜಾಗತಿಕ IT ಉದ್ಯಮವೇ ದಿಗ್ಭ್ರಮೆಗೊಂಡಿದೆ. ಇದು ಔಟ್ಸೋರ್ಸಿಂಗ್ ಮಾದರಿಗಳು, ನೇಮಕಾತಿ ಯೋಜನೆಗಳು ಮತ್ತು ಜಾಗತಿಕ ಪ್ರತಿಭೆಗಳ ಪ್ರಯಾಣಕ್ಕೆ ಬೆದರಿಕೆ ತಂದೊಡ್ಡಿದೆ. ಇದರಿಂದ TCS ಮತ್ತು ಇನ್ಫೋಸಿಸ್ಗೆ ಆಗುವ ನಷ್ಟವೆಷ್ಟು, IT ಉದ್ಯೋಗಿಗಳ ಭವಿಷ್ಯ ಏನಾಗಲಿದೆ ಅನ್ನೋದರ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ. ಕಂಪನಿಗಳಿಗೆ ಕೋಟಿ ಕೋಟಿ ಖರ್ಚು, ಭಾರತೀಯ ಕಂಪನಿಗಳ ದಾರಿ ಏನು? ಕೇವಲ ಒಂದು ವೀಸಾ ಅರ್ಜಿ ಹಾಕಲು ಒಂದು ಲಕ್ಷ ಡಾಲರ್, ಭಾರತದ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ ಸುಮಾರು ತೊಂಬತ್ತು ಲಕ್ಷ ರೂಪಾಯಿಗಳು. ಈ ಹೊಸ ನಿಯಮದಿಂದ ಭಾರತದ ಪ್ರತಿಷ್ಠಿತ ಕಂಪನಿಗಳಾದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಮತ್ತು ಇನ್ಫೋಸಿಸ್ ನಂತಹ ತಂತ್ರಜ್ಞಾನ ಕಂಪನಿಗಳ ಮೇಲೆ ಬದಲಾವಣೆಯ ಬಿಸಿ ಎದುರಾಗಿದೆ. ಅಮೆರಿಕದ ಹೊರಗಿನಿಂದ ಹೊಸ H-1B ಉದ್ಯೋಗಿಯನ್ನ ನೇಮಿಸಿಕೊಳ್ಳಲು ಒಂದು ಲಕ್ಷ ಡಾಲರ್ ಶುಲ್ಕ ವಿಧಿಸಲಾಗ್ತಾ ಇದೆ. ಈ ಪ್ರಸ್ತಾಪವು ನುರಿತ ವಿದೇಶಿ ಉದ್ಯೋಗಿಗಳ ಮೇಲೆ ವಿಧಿಸಲಾದ ಅತ್ಯಂತ ಕಠಿಣ ನಿರ್ಬಂಧವಾಗಿದೆ. ಉದ್ಯಮದ ತಜ್ಞರ ಪ್ರಕಾರ ಈ ಶುಲ್ಕವು IT ಸಿಬ್ಬಂದಿ ಮತ್ತು ಹೊರಗುತ್ತಿಗೆ ಕಂಪನಿಗಳಿಗೆ ಹೆಚ್ಚು ಹೊಡೆತ ಕೊಡಲಿದೆ. ವಿಶೇಷವಾಗಿ ವಿದೇಶಿ ಪ್ರತಿಭೆಗಳನ್ನ ಹೆಚ್ಚು ಅವಲಂಬಿಸಿರುವ ಸಂಸ್ಥೆಗಳಿಗೆ ಇದು ದೊಡ್ಡ ಸವಾಲಾಗಿದೆ. ಇತ್ತೀಚೆಗೆ ಈ ಭಾರೀ ಶುಲ್ಕದ ಆದೇಶವನ್ನ ಪ್ರಶ್ನಿಸಿ ಅಮೆರಿಕದ ಹತ್ತೊಂಬತ್ತು ಸ್ಟೇಟ್ಗಳು ಕೋರ್ಟ್ ಮೊರೆ ಹೋಗಿವೆ. ಟ್ರಂಪ್ ಆಡಳಿತದ ನಿರ್ಧಾರವು ಜಾರಿಯಾಗುವುದಕ್ಕೆ ಕಾನೂನು ತೊಡಕುಗಳು ಎದುರಾಗಿವೆ. ಆದರೆ ಶುಲ್ಕ ಏರಿಕೆಯ ನಿರ್ಧಾರದಿಂದ ಕೇವಲ ಕಂಪನಿಗಳ ಲಾಭ ಕಡಿಮೆಯಾಗಲ್ಲ, ಬದಲಿಗೆ ನಮ್ಮ ಭಾರತೀಯ ಟ್ಯಾಲೆಂಟ್ಗಳು ಅಮೆರಿಕಕ್ಕೆ ಹೋಗುವ ಅವಕಾಶವನ್ನೇ ಕಳೆದುಕೊಳ್ಳಬಹುದು. ಹೊಸ ನಿಯಮದ ಪ್ರಕಾರ ಅಮೆರಿಕದ ಹೊರಗಿನಿಂದ ನೇಮಕಗೊಳ್ಳುವ ಪ್ರತಿಯೊಬ್ಬ ಹೊಸ H-1B ಉದ್ಯೋಗಿಗೆ ಉದ್ಯೋಗದಾತ ಕಂಪನಿಯು ಒಂದು ಲಕ್ಷ ಶುಲ್ಕವನ್ನ ಸರ್ಕಾರಕ್ಕೆ ಕಟ್ಟಬೇಕು. ಇದನ್ನ ತಜ್ಞರು ಬ್ಲಾಸ್ಟ್ ಝೋನ್ ಅಥವಾ ಅಪಾಯದ ವಲಯ ಎಂದು ಕರೆಯುತ್ತಿದ್ದಾರೆ. ಇದರಲ್ಲಿ ಅತಿ ಹೆಚ್ಚು ನಷ್ಟ ಅನುಭವಿಸಲಿರೋರು ಯಾರು ಗೊತ್ತಾ? ಅಮೆರಿಕದ ಕ್ಲೈಂಟ್ಗಳಿಗೆ ಮಧ್ಯವರ್ತಿಯಾಗಿ ಕೆಲಸ ಮಾಡುವ ಮಲ್ಟಿ ನ್ಯಾಷನಲ್ IT ಕಂಪನಿಗಳು. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಈ ಪಟ್ಟಿಯಲ್ಲಿ ಮೊದಲ ಸಾಲಿನಲ್ಲೇ ನಿಲ್ಲೋದು ಭಾರತದ TCS, Infosys ಮತ್ತು ಕಾಗ್ನಿಜೆಂಟ್. ಅಂಕಿಅಂಶಗಳನ್ನ ನೋಡೋದಾದ್ರೆ ಮೇ ಎರಡ್ ಸಾವಿರದ ಇಪ್ಪತ್ತರಿಂದ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಡುವೆ ಈ ಕಂಪನಿಗಳು ನೇಮಕ ಮಾಡಿಕೊಂಡ ಶೇಕಡ ತೊಂಬತ್ತರಷ್ಟು ಹೊಸ H-1B ಉದ್ಯೋಗಿಗಳು ಅಮೆರಿಕದ ಹೊರಗಿನಿಂದ ಬಂದವರು. ಅಂದ್ರೆ ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಲ್ಲಿರುವ ಯು ಎಸ್ ಕಾನ್ಸುಲೇಟ್ ನಲ್ಲಿ ಅಪ್ರೂವಲ್ ಪಡೆದವರು. ಈ ಬಹುತೇಕ ಎಲ್ಲ ಉದ್ಯೋಗಿಗಳ ವೀಸಾ ಅರ್ಜಿಗೂ ಈ ಕಂಪನಿಗಳು ಒಂದು ಲಕ್ಷ ಡಾಲರ್ ಫೀಸ್ ಕಟ್ಟಬೇಕಾಗುತ್ತಾ. ಇದರಲ್ಲಿ ಇನ್ಫೋಸಿಸ್ನ ಪರಿಸ್ಥಿತಿ ನಿಜಕ್ಕೂ ಆತಂಕಕಾರಿಯಾಗಿದೆ. ಅವರ ಹೊಸ H-1B ನೇಮಕಾತಿಗಳಲ್ಲಿ ಶೇಕಡ ತೊಂಬತ್ತ ಮೂರರಷ್ಟು ಜನ, ಅಂದ್ರೆ ಸುಮಾರು ಹತ್ತು ಸಾವಿರದ ನಾನ್ನೂರು ಉದ್ಯೋಗಿಗಳು ಈ ಹೊಸ ಶುಲ್ಕದ ವ್ಯಾಪ್ತಿಗೆ ಬರ್ತಾರೆ. ಲೆಕ್ಕ ಹಾಕಿ ನೋಡಿ, ಹತ್ತು ಸಾವಿರದ ನಾನ್ನೂರು ಜನರಿಗೆ ತಲಾ ಒಂದು ಲಕ್ಷ ಡಾಲರ್ ಅಂದ್ರೆ ಇನ್ಫೋಸಿಸ್ಗೆ ಒಂದು ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಕೇವಲ ವೀಸಾ ಫೀಸ್ಗಾಗಿ ಕಟ್ಟಬೇಕಾಗುತ್ತೆ. ಇನ್ನು TCS ವಿಷಯಕ್ಕೆ ಬಂದ್ರೆ ಅವರು ಆರೂವರೆ ಸಾವಿರ ಉದ್ಯೋಗಿಗಳಿಗೆ, ಅಂದ್ರೆ ಅವರ ಶೇಕಡ ಎಂಬತ್ತ ಎರಡರಷ್ಟು ಹೊಸಬರಿಗೆ ಈ ಫೀಸ್ ಕಟ್ಟಬೇಕಾಗುತ್ತೆ. ಕಾಗ್ನಿಜೆಂಟ್ ಕೂಡ ಐದ್ ಸಾವಿರದ ಆರ್ನೂರು ಉದ್ಯೋಗಿಗಳಿಗೆ ಅಥವಾ ಶೇಕಡ ಎಂಬತ್ತೊಂಬತ್ತರಷ್ಟು ಹೊಸ ನೇಮಕಾತಿಗಳಿಗೆ ಈ ಶುಲ್ಕವನ್ನ ಕಟ್ಟಬೇಕಾಗುತ್ತೆ. H-1B ವೀಸಾನೇ ಯಾಕೆ ಟಾರ್ಗೆಟ್? ಹೆಚ್ಚಾಗುತ್ತಾ ಆಫ್ ಶೋರ್ ಕೆಲಸಗಳು. H-1B ಅನ್ನೋದು ಕೌಶಲ್ಯಯುತ ವಿದೇಶಿ ಕಾರ್ಮಿಕರಿಗೆ, ಅಂದ್ರೆ ಸ್ಕಿಲ್ಡ್ ವರ್ಕರ್ಸ್ಗೆ ಅಮೆರಿಕ ನೀಡುವ ವೀಸಾ. ವರ್ಷಕ್ಕೆ ಕೇವಲ ಎಂಬತ್ತೈದು ಸಾವಿರ ವೀಸಾಗಳನ್ನ ನೀಡಲಾಗುತ್ತೆ. ಆದ್ರೆ ಡೆಮೊಕ್ರಾಟ್ ಆಗಲಿ ಅಥವಾ ರಿಪಬ್ಲಿಕನ್ ಆಗಲಿ, ಎರಡೂ ಪಕ್ಷದವರು ಆರೋಪ ಮಾಡೋದು ಒಂದೇ, ಕಂಪನಿಗಳು H-1B ವೀಸಾವನ್ನ ಬಳಸಿಕೊಂಡು ಅಗ್ಗದ ಉದ್ಯೋಗಿಗಳನ್ನ ಕರೆತರುತ್ತಿವೆ ಅಂತ. ಉದ್ಯೋಗದಾತರು ಇದನ್ನ ಒಪ್ಪಲ್ಲ. ನಾವು ಅಮೆರಿಕದ ನಿಯಮದ ಪ್ರಕಾರವೇ ವೇತನ ನೀಡ್ತೇವೆ ಅಂತ ಹೇಳ್ತಾರೆ. ಆದರೆ ಬ್ಲೂಮ್ಬರ್ಗ್ ವಿಶ್ಲೇಷಣೆ ಪ್ರಕಾರ ಕಳೆದ ನಾಲ್ಕು ವರ್ಷಗಳಲ್ಲಿ H-1B ಪಡೆದವರಲ್ಲಿ ಶೇಕಡ ನಲವತ್ತಕ್ಕೂ ಹೆಚ್ಚು ಜನ ಅಮೆರಿಕದ ಹೊರಗಿನಿಂದ ಬಂದವರು, ಅಮೆರಿಕದಲ್ಲಿ ಓದುತ್ತಿರುವ ವಿದೇಶಿ ವಿದ್ಯಾರ್ಥಿಗಳಲ್ಲ. ಟ್ರಂಪ್ ಸರ್ಕಾರದ ಆನ್ಲೈನ್ ಲಾಟರಿ ಸಿಸ್ಟಮ್ ತಂದಿತ್ತು. ಇದು ತುಂಬಾ ಸುಲಭವಾಗಿದೆ ಮತ್ತು ಕಡಿಮೆ ಖರ್ಚಿನಲ್ಲಾಗಿದೆ. ಇದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಲಿಗೆ ಕೇವಲ ಎಂಬತ್ತೈದು ಸಾವಿರ ವೀಸಾಗಳಿಗೆ ಏಳು ಲಕ್ಷದ ಐವತ್ತೆಂಟು ಸಾವಿರ ಅರ್ಜಿಗಳು ಬಂದಿದ್ದವು. I T ಕನ್ಸಲ್ಟೆಂಟ್ಗಳು ಸಿಸ್ಟಮ್ ಅನ್ನ ಗೇಮ್ ಮಾಡ್ತಿದ್ದಾರೆ ಅಂತ ಬೈಡನ್ ಸರ್ಕಾರ ಕೂಡ ಆರೋಪ ಮಾಡಿತ್ತು. ಈಗ ಟ್ರಂಪ್ ತಂದಿರೋ ಒಂದು ಲಕ್ಷ ಡಾಲರ್ ಫೀಸ್ ಈ ಸ್ಕ್ಯಾಮಿಂಗ್ ಅನ್ನ ತಡೆಯೋಕೆ ಮಾಡಿರುವ ಅತ್ಯಂತ ಕಠಿಣ ಕ್ರಮ. ವೈಟ್ ಹೌಸ್ ವಕ್ತಾರೆ ಟೇಲರ್ ರೋಜರ್ಸ್ ಹೇಳ್ತಾರೆ, ಈ ನೀತಿಯಿಂದ ಅಮೆರಿಕದ ಕಂಪನಿಗಳಿಗೆ ಖಾತ್ರಿ ಸಿಗುತ್ತೆ ಮತ್ತು ವೇತನವನ್ನ ಕಡಿಮೆ ಮಾಡುವ ಸ್ಕ್ಯಾಮರ್ಗಳಿಗೆ ಕಡಿವಾಣ ಬೀಳುತ್ತೆ ಅಂತ. U S chamber of commerce ನೇತೃತ್ವದಲ್ಲಿ ಈಗಾಗಲೇ ಕಾನೂನು ಹೋರಾಟಗಳು, ಅಂದ್ರೆ ಲೀಗಲ್ ಚಾಲೆಂಜ್ಗಳು ಶುರುವಾಗಿವೆ. ಆದರೆ ಕೋರ್ಟ್ ತೀರ್ಪು ಬರುವವರೆಗೂ ಕಂಪನಿಗಳು ಕಾಯ್ತಾ ಇಲ್ಲ. ವಲಸೆ ಅಟಾರ್ನಿಗಳ ಪ್ರಕಾರ ಕಂಪನಿಗಳು ಈಗಾಗಲೇ ವೀಸಾ ಅರ್ಜಿಗಳನ್ನ ಕಡಿಮೆ ಮಾಡಿವೆ ಮತ್ತು ಕೆಲಸವನ್ನ ಅಮೆರಿಕದ ಹೊರಗೆ ಶಿಫ್ಟ್ ಮಾಡ್ತಿವೆ. ಅವರ ಪ್ರಕಾರ ನಿಜವಾಗಿಯೂ ಅದ್ಭುತ ಪ್ರತಿಭೆ ಹೊಂದಿರುವ ವಿದೇಶಿ ಉದ್ಯೋಗಿಗಳು ಇದರಿಂದಾಗಿ ದೊಡ್ಡ ಅವಕಾಶ ಕಳೆದುಕೊಳ್ಳಲಿದ್ದಾರೆ.
ಕೆಲವು ತಜ್ಞರ ಪ್ರಕಾರ ಅಮೆರಿಕದ ಕಂಪನಿಗಳು ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ತಮ್ಮ ಹೂಡಿಕೆಯನ್ನ ಹೆಚ್ಚು ಮಾಡಲಿವೆ. ಯಾಕೆಂದ್ರೆ H-1Bಗೆ ಬೇಕಾದ ಬಹುತೇಕ ಟ್ಯಾಲೆಂಟ್ ಇರೋದು ಭಾರತದಲ್ಲೇ. ಕಂಪನಿಗಳೇ ವಿಶ್ವದ ಬೆಸ್ಟ್ ಟ್ಯಾಲೆಂಟ್ ಬೇಕು ಅಂದ್ರೆ ಈ ಟ್ಯಾಲೆಂಟ್ ಎಲ್ಲಿದೆಯೋ ಅಲ್ಲಿಗೆ ಕೆಲಸಗಳು ಕೂಡ ಶಿಫ್ಟ್ ಆಗಬೇಕಾಗುತ್ತೆ. ಅಂದ್ರೆ ಕೆಲಸ ಅಮೆರಿಕದಿಂದ ಭಾರತಕ್ಕೆ ಔಟ್ಸೋರ್ಸ್ ಆಗೋದು ಹೆಚ್ಚಾಗಬಹುದು. ಅಮೆರಿಕದಲ್ಲಿರುವ ಇನ್ಫೋಸಿಸ್ ಉದ್ಯೋಗಿಗಳಲ್ಲಿ ವೀಸಾ ಸ್ಪಾನ್ಸರ್ಶಿಪ್ ಬೇಕಾಗಿರುವವರು ಕೆಲವರು ಮಾತ್ರ. ಹೀಗಾಗಿ ತಮ್ಮ ಸೇವೆಗೆ ಅಥವಾ ಭವಿಷ್ಯಕ್ಕೆ ಯಾವುದೇ ತೊಂದರೆ ಆಗಲ್ಲ ಅನ್ನೋದು ಇನ್ಫೋಸಿಸ್ನ ವಿಶ್ವಾಸ. ಇನ್ನೊಂದೆಡೆ I B M ತನ್ನ ಎಂಬತ್ತೆಂಟು ಪರ್ಸೆಂಟ್ H-1B ಉದ್ಯೋಗಿಗಳನ್ನ ವಿದೇಶದಿಂದಲೇ ನೇಮಕ ಮಾಡಿಕೊಳ್ಳುತ್ತಿತ್ತು. ಅವರು ಕೂಡ ಈಗ ತಮ್ಮ ಕಾರ್ಯತಂತ್ರವನ್ನ ಬದಲಾಯಿಸಿಕೊಂಡಿದ್ದಾರೆ. ಕ್ಲೈಂಟ್ಗಳ ಅಗತ್ಯತೆಗೆ ತಕ್ಕಂತೆ ನಾವು ಕೌಶಲ್ಯಗಳನ್ನು ಒದಗಿಸ್ತೀವಿ ಅಂತ I B M ವಕ್ತಾರರು ತಿಳಿಸಿದ್ದಾರೆ. ಒಟ್ನಲ್ಲಿ ಕಂಪನಿಗಳು ಹೊಸ ಶುಲ್ಕಕ್ಕೆ ಹೊಂದಿಕೊಳ್ಳಲು ಬೇರೆ ದಾರಿ ಹುಡುಕ್ತಾರೆ. ಬಹುಶಃ ಅವರು ಇನ್ನು ಮುಂದೆ ಹೈ ಸ್ಕಿಲ್ ಮತ್ತು ಹೈ ವೇಜ್ ಇರುವವರಿಗೆ ಮಾತ್ರ ಮಣೆ ಹಾಕಬಹುದು. ಈ ಎಲ್ಲಾ ಕಾರಣಗಳಿಂದ ಮುಂದಿನ ವರ್ಷದ H one B lottery ಅರ್ಜಿಗಳಲ್ಲಿ ಶೇಕಡ ಮೂವತ್ತರಿಂದ ಐವತ್ತರಷ್ಟು ಇಳಿಕೆಯಾಗಬಹುದು ಅಂತ ಅಂದಾಜಿಸಲಾಗಿದೆ. ಇದರಿಂದ ಸಾಮಾನ್ಯ ಇಂಜಿನಿಯರ್ಗಳಿಗೆ ಆನ್ ಸೈಟ್ ಅವಕಾಶಗಳು ಕಡಿಮೆ ಆಗಬಹುದು. ಆದರೆ ಭಾರತದಲ್ಲೇ ಕುಳಿತು ಅಮೆರಿಕದ ಪ್ರಾಜೆಕ್ಟ್ಗಳಿಗೆ ಕೆಲಸ ಮಾಡುವ ಆಫ್ ಶೋರ್ ಅವಕಾಶಗಳು ಹೆಚ್ಚಾಗಬಹುದು. ಒಟ್ನಲ್ಲಿ ಈ ಎಲ್ಲಾ ಬೆಳವಣಿಗೆಗಳಿಂದ ಭಾರತೀಯರಿಗೆ ಉದ್ಯೋಗದ ಅವಕಾಶ ಕಡಿಮೆ ಆಗುತ್ತಾ, ಜಾಸ್ತಿ ಆಗುತ್ತಾ? ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.